ರೀ ರೀ, ಅದು ಯಾರು ಕುಟೆ ಮಾತಾಡ್ಕೊಂಡು ನಿಂತಿದ್ರಲ್ಲ? ಆ, ಕಾಪಿ ಏನಾರು ತರಲೇ? ಅದು ಸಿದ್ದಪ್ಪರ ನೆಂಟರು ಬಂದಿದ್ರು, ಅವ್ರ ಕುಟೆ ಮಾತಾಡ್ತಿದ್ದೆ. ನನಗೆ ಕಾಪಿ ಏನು ಬೇಡ. ಸಸಿ ಸಸಿ, ಹಾಂ, ಕೂಗಿದ್ರೆ ಅದು ಅಡುಗೆ ಮನೆಗೆ ಸಾರಿಗೆ ಇಕ್ಕಿವ್ನಿ, ಏನು ಹೇಳಿ? ಈಗ ಊಟ ಆಗದೆ ಈಗಲೇ ಎಂಥದ್ದು ಅಡುಗೆ? ಇಲ್ಲ, ಅದು ಸಂದಿಕ್ಕೆ ಮಾಡಬೇಕು ಅಂತೇಳಿ ಮಾಡ್ತಿದ್ದೆ. ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು. ಹಾಂ, ನನ್ನ ಕೂಟ ಕೇಳಬೇಕೆ? ಅಯ್ಯೋ, ಅದೇನು ಅ, ಅ, ಈಗ ಅಡುಗೆ ಮಾಡ್ತೀನಿ, ಆಮೇಕಿಂದ ಕೇಳಿದ್ರಂತೆ ಬಿಡಿ. ಏನು ಅರ್ಜ ಅರ್ಜೆಂಟ್ ವಿಷಯ ಏನು ಹೇಳಿ? ಆಮೇಕೆ ಫ್ರೀ ಆಯ್ತೀನಿ, ಅವಾಗ ಮಾತಾಡೋಣ. ನೋಡು, ನಿಂತ್ಕ ಸಸಿ, ನಿಂತ್ಕ ಅಂದೆ. ಅಯ್ಯೋ, ಇದೇನಿದು ಒಂದೇ ಉಸಿರಿಗೆ ಹಿಂಗೆ ಇಟ್ಕೊಂಡಿದ್ದೀರಲ್ಲ, ಅದೇನು ವಿಷಯ ಬಿರ್ನಿ ಹೇಳಿ ಹೋಗ್ಬೇಕಣ ನಾನು. ಬೇಳೆ ಬೆಂದೋಗ್ತದೆ. ಬೇಳೆ ಬೆಂದರೆ ಬೇಯ್ಕೊಳ್ಳಿ. ಒಂದಿಡೀ ಬೇಳೆಗೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀರಾ? ನೀನು ಆವಾಗಲೇ ಮಂಗಳಮ್ಮನ ಕುಟೆ ಏನು ಮಾತಾಡ್ತಿದ್ದೆ? ಎಲೆಕ್ಷನ್ ವಿಷಯ ತಾನೇ? ನಾನು ಅದಕ್ಕೆ ಅಂತ ಎಷ್ಟು ಕಷ್ಟಪಟ್ಟಿವ್ನಿ, ಎಷ್ಟು ತಿರ್ಗಾಡಿವ್ನಿ, ಎಷ್ಟು ಕನಸು ಕಟ್ಟಿದ್ದೆ ಗೊತ್ತಿಲ್ವೇ? ನೀನು ಮಾತಾಡಿದ ವಿಷಯನ ನಾನು ಕೇಳಿವ್ನಿ, ಅದೇನು ಅಂತ ನಿನ್ನ ಬಾಯಲ್ಲಿ ಹೇಳು. ಅದು ಏನು ಏನು ವಿಷಯ ಏನು ಕೇಳಿಸ್ಕೊಂಡ್ರಿ? ಈ ಎಲೆಕ್ಷನ್ ವಿಷಯ ನಾನು ನಾನು ಯಾಕೆ ಮಾತಾಡೋಣ? ನನ್ನ ಕಾಣೆ, ನನಗೇನು ಗೊತ್ತಿಲ್ಲ. ನೋಡು, ನಿನ್ಗೆ ಗೊತ್ತು ನಾನು ನಿನ್ನ ಕೂಡ ಹಾಗೆಲ್ಲ ಇಲ್ಲದೆ ಇರೋ ಮಾತಾಡೋಕ್ಕಿಲ್ಲ ಅಂತ. ನಾನು ಕೇಳಿಸ್ಕೊಂಡೆ, ನೀನು ಕೇಳ್ತಿರೋದು ಅದೇನು ವಿಷಯ ಅಂತ ಬಾಯ್ಬಿಟ್ಟು ಹೇಳು. ಅಯ್ಯೋ, ಇದೇನಿದು? ಅದೇನು ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಿರಬೇಕಲ್ಲ ಹಂಗಿದ್ರೆ. ಇನ್ನು ನನ್ನ ತಮಾಷೆ ಮಾಡಿರೆ ನನ್ನ ಕೆಲಸ ಇದೆ ಬಿಡಿ ನೀವು ಸುಮ್ಮನೆ. ಸಸಿ, ನನ್ನ ಮಾತಿಗೆ ಮರ್ಯಾದೆ ಕೊಡ್ತೀರಾ? ನಾನು ಇಲ್ಲಿ ಕೇಳ್ತಾ ಇದ್ರು ಹಂಗೆ ಹೋಯ್ತಾ ಇದೆಯಾ? ನಾನು ಹೇಳ್ತಿಲ್ವೇ ನೀನು ಮಾತಾಡಿದ್ದೇನು ಅಂತ ನನ್ನ ಕಾಣೆ ಅಂತ? ಆಮೇಕೆ ಸುಮ್ಕೆ ನನಗೆ ಸಿಟ್ಟು ಬರ್ಸ್ಬೇಡ. ಏನು ವಿಷಯ ಪೂರ್ತಿ ನಿನ್ನ ಬಾಯಲ್ಲಿ ಹೇಳಿದ್ರೆ ನನಗೂ ಏನು ಮಾಡಬೇಕು ಅಂತ ಗೊತ್ತಾಯ್ತದೆ. ನೀವು ಸುಮ್ಕೆ ನಾನೇನೋ ಮಾತಾಡ್ತಿದ್ದೆ ಸಾರಿನ ವಿಷಯ ಅಷ್ಟೇ. ಸುಳ್ಳು ಹೇಳ್ಬೇಡ. ನಾನು ಕೇಳಿಸ್ಕೊಂಡೆ ಅಲ್ಲಿ ಬಂದವನು. ನೀನೇನು ಮಾತಾಡಿದೆ, ಯಾಕೆ ಹಂಗೆ ಮಾತಾಡಿದೆ, ಪೂರ್ತಿ ವಿಷಯ ಬಾಯ್ ಬಿಡು. ನೋಡಿ, ಸುಮ್ಕೆ ನೀವು ಅದನ್ನೇ ಎಳಿಬೇಡ್ರಿ, ಹೋಗ್ರಿ, ನನ್ನ ಕೆಲಸದ ನಾನು ಓದೇನು. ಸಸಿ ಸಸಿ ಕೇಳ್ತಿದ್ರು ಹಂಗೆ ಹೋಯ್ತಾ ಇದೆಯಾ? ಹಾಳಾದ್ದು. ಹಾಗಂದರೆ ಇವಳು ಭಯ ಪಡ್ತಿರೋದು ನೋಡ್ರಿ. ನಾನು ಕೇಳಿಸ್ಕೊಂಡು ಎದ್ದಿಟ್ವಾ, ಇಲ್ಲಾಂದ್ರೆ ಅವಳು ಹಿಂಗೆ ಎದುರ್ಕೊಂಡು ಹೋಗೋಳಲ್ಲ. ನಿಂತ್ಕೊಂಡು ನನ್ನ ಮೇಕೆ ಜೋರು ಮಾಡೋವಳು. ಗೆದ್ರಕೊಂಡು ಹೋಯ್ತಾಳು ಅಂದ್ರೆ ಅವಳು ಎಲೆಕ್ಷನ್ ಇಸೇನೆ. ಅದಕ್ಕೆ ಅವಳು ಅರ್ಕೆ ಕಟ್ಟಿದೆ ಅಂತ ಮಾತಾಡಿದ್ದು. ಸಸಿ.
ಅಪ್ಪ ಅಪ್ಪ, ಅಮ್ಮ ಊಟಕ್ಕೆ ಕರೀತಾವಳೆ. ನಂಗೆ ಹಸಿವಿಲ್ಲ, ಹೋಗಿ ಹೇಳು ಮಗ. ಅಪ್ಪ ಬಾ, ಅಮ್ಮ ಕರೀತಾವಳೆ. ನೋಡು, ನಿಂಗೊಂದು ಕಿತ್ತ ಹೇಳಿದ್ರೆ ಅರ್ಥ ಹಾಕಿಲ್ವ ಕಂದ? ನನ್ಗೆ ಸುಮ್ಕೆ ತಲೆ ನೋಗ್ತದೆ, ಹೋಗು ಹೇಳೋಗಲ್ಲಿ. ಬಾಂಡ ಬರೋಕಿಲ್ಲ ಅಂತ ಅಪ್ಪಯ್ಯ. ಅದ್ಯಾಕ್ರಿ ಹಂಗೆ ಹೇಗಾಡ್ತಿದ್ದೀರಲ್ಲ ಮಗಿನ ಮೇಕೆ? ಊಟಕ್ಕೆ ಕರೆದ್ರೆ ಬರಕ್ಕೆ ಹಾಕಿಲ್ವೇ? ಎಷ್ಟು ಸರಿ ಕರಿಬೇಕು? ಆಗಿಲ್ವೇ ಹೊತ್ತು? ಇನ್ನೂ ಎಷ್ಟೊತ್ತು ಕಾದಿರಿ? ಯಾರು ಬರ್ಬೇಕಾಗದು ಈಗ ಊಟಕ್ಕೆ? ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲ. ಅಮ್ಮ, ಅಪ್ಪ ಕರ್ರೆ ಬಾಯ್ತದೆ. ಕೇಳಿಸ್ತ ಕಣವ, ಅದಕ್ಕೆ ಇಲ್ಲಿ ಗಂಟೆ ಬಂದೀನಿ. ನೋಡು, ನಿನಗೆ ನನ್ನ ಮಾತಿನ ಮ್ಯಾಕೆ ಮರ್ಯಾದಿಲ್ಲ ಅಂದರೆ ನಾನು ಊಟ ಕಟ್ಕೊಂಡು ನಿನ್ಗೇನಾಗಬೇಕು? ನಂಗೆ ಬೇಕಾದಾಗ ಮಾಡೇನು. ಹೋಗಿ ನೀವಿಬ್ಬರು ಮಾಡೋಗ್ರಿ, ನನ್ನೇನು ಕಾಯ್ಬೇಡ್ರಿ. ಅಲ್ಲಿ ನೋಡು, ಅದ್ಯಾಕೆ ಹಿಂಗೆ ಆಡ್ತಿದ್ದೀರಿ ಮೈ ಮೇಲೆ ದೇವ್ ಬಂದರಂಗೆ ಮಧ್ಯಾಹ್ನದಿಂದ ವಿಚಿತ್ರವಾಗಿ? ಏನು ಇಸ್ಸಿ ಅಂತ ಬಾಯ್ಬಿಟ್ಟು ಹೇಳಕ್ಕೆ ಹಾಕಿಲ್ವೇ? ಅದ್ಯಾರೋ ಬಂದು ಹೋದ್ರು ಆಮೇಲೆ ಹಿಂಗೆ ಆಡ್ತಿದ್ದೀರಲ್ಲ. ನೋಡು ಸಸಿ, ಮಾತು ಎತ್ತಾಗಿಂದ ಎತ್ತಾಗೋ ತಿರುಗಿಸ್ಬೇಡ. ಯಾರೋ ಬಂದೋದ್ರೆ ಹೆಂಗೆ ಹೆಂಗೆ ಒಳಗೆ ನಾನೇನು ಅರ್ಬೆರ್ಕೆ ಕುಡ್ಕಲ್ಲ. ನನ್ನ ಪಾಡಿಗೆ ನಾನಿದ್ದೆ, ನೀನು ಮಾತಾಡಿದ ಮಾತಿಗೆ ನಾನು ಹಿಂಗಾಗಿರೋದು. ಅವ್ರು ಯಾರೋ ಬಂದು ಹೋದರು, ಅದಕ್ಕಿದಕ್ಕೂ ಸಂಬಂಧ ಕಲ್ಪಿಸ್ಬೇಡ ನೀನು. ನನ್ನ ಮಾತಿಗೆ ಮರ್ಯಾದಿಲ್ಲ ಅಲ್ವಾ? ಅದೇನು ಬಾಯ್ಬಿಟ್ಟು ಹೇಳು ಅಂದರೆ ಬಿಗ್ಬಾನ ಓಡಾಡ್ತೀಯಾ? ನಾನು ಕೇಳಿಸ್ಕೊಂಡಿರೋದೆ ನನಗೆ ಗೊತ್ತಾಗಿಲ್ವಾ ಏನು ಕೇಳಿಸ್ಕೊಂಡೆ ಅಂತ? ನೀನು ಕುಡುಕ್ ನನ್ನ ಮಗ ಅನ್ಕೊಂಡಿಯೇ? ಮಧ್ಯಾಹ್ನದ ಕುಡಿದ್ಬಿಟ್ಟು ನೀನು ಮಾತಾಡಿದ್ದೆ ಇಲ್ಲ ಅನ್ನೋಕ್ಕೆ? ಈಗ ಏನು ಅಂತವಾ? ಈಗ ಏನು ಹೇಳ್ಬೇಕು ನಿಮಗೆ? ಅಮ್ಮ ಸುಮ್ಕಿರ, ಜಗಳ ಮಾಡ್ತೀರಾ? ನೋಡಿ, ಮಗಿನ ಮುಂದೆ ಇವೆಲ್ಲ ಬೇಡ, ಸುಮ್ಕಿದ್ಬಿಡಿ. ಅದೇನು ಕೊನೆಗೆ ಬರ್ತೀರಲ್ಲ ಅಲ್ಲಿ ಮಾತಾಡೋಣ. ಈಗ ಬಂದು ಸುಮ್ಕೆ ಊಟ ಮಾಡಿರಿ. ಯಾವ್ಯಾವ್ದಕ್ಕೆ ಯಾವ್ಯಾವ್ದು ಆಗೋಗಿರೋಕ್ಕೆಲ್ಲ ಕತೆ ಕಟ್ಕೊಂಡು ಕುತ್ಕೋಬೇಡಿ. ನೋಡು, ಆಗೋಗಿರೋವು ಬಿಟ್ಟೋಗಿರೋವು ಅನ್ಬೇಡ. ನನಗೆ ಇರೋದಕ್ಕೆ ಉತ್ತರ ಬೇಕು. ಈ ಸತೀಶ ಯಾವತ್ತೂ ಹಂಗೆ ಬದುಕ್ತೋನು. ನಾನು ಕೇಳಿದ ಪ್ರಶ್ನೆಗೆ ನೆತ್ತಿಗೆ ಉತ್ತರ ಕೊಡು, ಆಮೇಲೆ ಮುಂದಿನ ಮಾತಾಡು. ಇಲ್ಲಾಂದ್ರೆ ಸುಮ್ಕೊಂಟಾಗು. ಅಬ್ಬ ಸುಮ್ಕಿರ, ಮಾತಾಡಬೇಡ, ಜಗಳ ಮಾಡಬೇಡ ಇಬ್ರು. ನೋಡ್ರಿ, ಮಗ ಗಾಬರಿ ಬೀಳ್ತದೆ. ನಿಮಗೆಲ್ಲ ಮಾತಾಡಂಗೆ ಮಾಡ್ಕೋಬೇಡ್ರಿ, ಸುಮ್ಕೆ ಬಂದ್ರಿ. ಅಕ್ಕಪಕ್ಕದವ್ರು ನೋಡಿದ್ರೆ ಏನಂದರು? ನೋಡು, ನಾನು ಸುಮ್ಕೆ ನಿನ್ನ ಕೂಟ ಜಗಳ ಮಾಡೋಕೆ ಇಷ್ಟ ಇಲ್ಲ. ಅದೇನು ವಿಷಯ ಪೂರ್ತಿ ಹೇಳು. ಅಯ್ಯ, ಇದೊಳ್ಳೆ ಮಧ್ಯಾಹ್ನದಿಂದ ಏನು ವಿಷಯ? ಏನೂ ಇಲ್ಲ. ಸುಮ್ಕೆ ನಾನು ತರ್ತೀನಿ ಬೇಡ್ರಿ. ಏನಾರು ಮಾಡ್ಕೊಳ್ರಿ, ಊಟನಾರು ಮಾಡ್ಕೊಳ್ಳಿ, ತಿಂಡಿನಾರು ಮಾಡ್ಕೊಳ್ಳಿ. ಎಷ್ಟು ಹೇಳಿದ್ರು ಅಷ್ಟೇ. ಏ ಬೇರೆ ಬಾರೆ ಪುಟ್ಟಿ, ನಾವು ತಿನ್ಬಿಟ್ಟು ಬಿತ್ಕೊಳ್ಳೋಣ ಆತಗೆ. ನೋಡು, ಮಧ್ಯಾಹ್ನ ಹಿಂಗೆ ಮಾಡಿದೆ, ಈಗಲೂ ಹಿಂಗೆ ಮಾಡ್ತಿದ್ಯಾ? ಅದು ಕೇಳಿದ್ದು ನನ್ನ ಪಾಡು ನನ್ನ ಬಿಡು. ನನ್ನ ಹತ್ರ ಮಾತಾಡಬೇಕು ಅಂದರೆ ಫಸ್ಟ್ ಅದೇನು ವಿಷಯ ಅಂತ ಬಾಯ್ಬಿಟ್ಟು ಹೇಳು, ಆಮೇಲೆ ಮಾತಾಡು. ಅಮ್ಮ ಅದೇನು ಹೇಳ್ಬಿಡು ಅಪ್ಪಂಗೆ. ಅ- ಅಪ್ಪ ಊಟ ಮಾಡಕ್ಕಿಲ್ಲ, ನನಗೂ ಊಟ ಬೇಡ, ನೀವಿಬ್ರು ಜಗಳ ಮಾಡಬೇಡ. ಅಮ್ಮ ಹೇಳೆ. ನೋಡು, ಸುಮ್ಕೆ ನನ್ನ ತಲೆ ಕೆಡಿಸ್ಬೇಡ. ನಿಮ್ಮ ಅಪ್ಪನೇ ಇಲ್ಲದೆ ಇರೋದನ್ನ ಹೇಳು ಹೇಳು ಅಂತ ತಲೆ ತಿಂತವ್ರೆ. ಅದ್ರೊಳಗೆ ನೀನು ಬೇರೆಯ. ಎರಡು ಕೊಟ್ಟು ಮಲಗಿಸ್ಬಿಟ್ಟೇನು, ಊಟನೂ ಗೀಟನೂ ಏನೂ ಹಾಕಕ್ಕಿಲ್ಲ. ನಡಿ ಸುಮ್ಕೆ, ಹೇಳ್ಬೇಕಂತೆ. ಏನು ಹೇಳ್ಬೇಕಾಗಿರೋದು?
ಅಪ್ಪ ಕೇಳ್ತಾ ಇಲ್ವಾ? ಅದೇ ಹೇಳು.
ಈಗ ಎರಡು ಕೊಟ್ಟೆ ಅಂದರೆ ಎಲ್ಲ ಹೇಳೇನು. ನಡಿ, ಭಾಳ ಜಾಸ್ತಿ ಆಗೋದು ನಿಂದು. ಮನೆ ಸೇರ್ಕೊಂಡು ಮುದ್ದ ಮುದ್ದು ಮುದ್ದು ಮಾಡಿಸ್ಕೊಂಡು. ಇವಾಗ ನನಗೇನು ಹೇಳೋಕೆ ಏನು ಕೇಳೋಕ್ಕೆ ಹೋಗ್ಬೇಡ್ರಿ, ಸುಮ್ಕೆ ತಲೆ ಕೆಡಿಸ್ಬೇಡ್ರಿ. ನಡಿ, ತಿಂದೆ ತಿನ್ನು, ತಿಂದೆ ಬಿತ್ಕೋ. ನಿಮ್ಗೆ ಫಸ್ಟ್ ಸ್ಕೂಲ್ಗೆ ಹಾಕ್ಬೇಕು. ಅದೇ ಹೇಳೋರು ತಲೆಗೂ ಹಾಕಿಲ್ಲ. ಯಾವ್ಯಾವ್ದು ಕೆಲ್ಸಕ್ಕೆ ಬರ್ದಿಸೇನ ಹೇಳು ಹೇಳು ಅನ್ಕೊಂಡು ಕೂತವ್ರೆ.
ಅಮ್ಮ,
ನೋಡು ಸಸಿ, ನನ್ನ ಮೇಲಿನ ಸಿಟ್ಟ ಮಗಿನ ಮ್ಯಾಕ್ ತೋರಿಸಿದ್ರೆ ಸುಮ್ಕಿರಾಕಿಲ್ಲ. ನೆಟ್ಟಿಗೆ ನನ್ನ ಕುಟುಂಬ ಎದ್ರ ಬದ್ರ ಮಾತಾಡು. ಬಾಯ್ ಮಸ್ ಬಾಯ್ ಮಸ್ ಓಡೋಯ್ತ್ಯಾ, ಮಗಿನ ಮೇಲೆ ಎಗರಾಡಿಯೇ? ನೀನು ತಪ್ಪಿಲ್ಲದೆ ಆದರೆ ಎದುರು ನಿಂತ್ಕೊಂಡು ಮಾತಾಡು. ನಾನು ಯಾವ್ದಾದ್ರು ತಪ್ಪು ಮಾಡಿದ್ರೆ ತಾನೇ ಮಾತಾಡೋಕ್ಕೆ. ನೀವು ಸುಮ್ಕೆ ನಾನು ತಲೆ ತಿನ್ಬೇಡ್ರಿ, ಬಿಟ್ಬಿಡಿ ನನ್ನ. ಹೇಯ್ ಬಾರ ಸುಮ್ಕೆ, ಹೋಗು ಹೋಗು, ನನಗೂ ಗೊತ್ತದೆ. ಅರೆ ಇದೇನಿದು, ಇಲ್ಲೇ ಮನೆ ಕಂಡಿದ್ದೀರಲ್ಲ, ಯಾಕೆ ಕೋಣೆಯಲ್ಲಿ ಜಾಗಿಲ್ವೇ? ಈ ಓಡಾಡೋ ದಾರಿಯಾಗಿ ಮಲ್ಕೊಳ್ಳೋದು? ಎದ್ದು ಬರ್ರಿ. ಊಟನೂ ಮಾಡ್ತೀರಾ, ಯಾಕೆ ಹಿಂಗೆ ಅಯ್ಯೋ ಅನ್ನಿಸ್ತಿದ್ದೀರಾ ನೀವು? ನನಗೆ ಗೊತ್ತು ಕಣೆ ಹೇಳಿ, ನೀವು ಮಲಗಿಲ್ಲ ಅಂತವ. ಸುಮ್ಕೆ ನಾಟಕ ಹೊಡಿಬೇಡ್ರಿ, ಬರ್ರಿ ಹಿಂದೆ. ನಾನು ಮಲಗಿಲ್ಲ ಅನ್ನೋದು ಗೊತ್ತು ನಿನಗೆ, ಹಂಗೆ ನನಗೆ ಸಿಟ್ಟು ಬಂದದೆ ಅನ್ನೋದು ಗೊತ್ತು, ನನಗೇನು ಬೇಕು ಅನ್ನೋದು ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದ ಮ್ಯಾಕು ನಾಟಕ ಆಡ್ತಿರೋಳು ನೀನು. ಸುಮ್ಕೆ ಹೊಂಟೋಗು, ಯಾಕೆ ಇಲ್ಲಿಗೆ ಬಂದು ತಲೆ ತಿಂತಿದ್ದಿ? ಏನು ಏನು ನಾನು ನಿಮ್ಮ ತಲೆ ತಿಂತೀವಿನೇ? ನೆಲದ ಮ್ಯಾಕೆ ಒಂದು ಚಾಪೆ ದಿಂಬು ಇಲ್ದಂಗೆ ಊಟನೂ ಮಾಡ್ದಂಗೆ ಹಿಂಗೆ ಮನಿಕೊಂಡಿದ್ದೀರಲ್ಲ, ಅಂಥದ್ದು ಏನಾಗದೆ ಅಂತ ಕೇಳಿದ್ರೆ ನನ್ನೇ ಬಾಯಿ ಬಂದಂಗೆ ಮಾತಾಡಿರೆ ಏನಾಗದು ನಿಮಗೆ? ಸುಮ್ಕೆ ನೆಮ್ಮದಿಯಾಗಿದ್ದಾಗ ಇಲ್ಬಲ್ದೇರು ತಕ್ಕಬೇಡ್ರಿ. ಆ ಎಲೆಕ್ಷನಾಗ ಸೋತಿರ್ದ ತಲೆ ಕೆಡ್ಸ್ಕೊಂಡು ಹುಚ್ಚುಚ್ಚಂಗೆ ಆಡ್ತಿದ್ದೀರಿ. ಎದ್ದು ಬಂದು ಕೋಣೆಯಾಗ ಮನಿಕಳಿ ಯಾರು ನೋಡಿದವ್ರು ಏನಂದರು? ಸುಮ್ಕೆ ಇಷ್ಟೊತ್ತಲ್ಲಿ ಕಿರ್ಚಾಡ್ಕೊಂಡು ಮಗನೂ ಎದ್ಬಿಟ್ಟಾತು. ಸುಮ್ಕೆ ಸಸಿ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ. ನಂಗೆ ಕೋಪ ಬರೋಕ್ಕೆ ಮುಂಚೆ ಹೊಂಟೋಗಿಲ್ಲಿಂದವ. ಓ, ಇಷ್ಟೊಂದು ಸೀಟ್ ಮಾಡ್ಕೊಂಡಿದ್ದೀರೇ, ಸರಿ ಆಯಿತು. ಒಟ್ಟಿಗೂ ತಿಂದಂಗೆ ಹಿಂಗೆ ಮನಿಕೊಂಡು ಹೆಂಗೆ ಅಯ್ಯೋ ಅನ್ನಿಸ್ತವ್ರೆ. ಆ ಇಸಿಯಾಗಿ ಯಾಕೆ ಇವ್ರು ಕಿವಿಗೆ ಬಿದ್ದಿ ಈ ಮಟ್ಟಕ್ಕೆ ತಾವು ತಿಂತವ್ರು ನನ್ನ ಕಣ್ಣಲ್ಲಪ್ಪ. ಹಾಂ ನೋಡಿ, ಯಾಕೆ ಹಿಂಗೆ ಅಯ್ಯೋ ಅನ್ನಿಸ್ತಿದ್ದೀರಿ? ಒಟ್ಟಿಗೂ ತಿಂದಂಗೆ ಹಿಂಗೆ ಮನಿಕೊಂಡು ಹಿಂಗೆ ಆಡ್ತಿದ್ದೀರಲ್ಲ, ಕೇಳಕ್ಕೆ ಬಂದ್ರುವೆ ಎದ್ದು ಬರ್ರಿ ಅಂತೀನಿ ನಿಮ್ದಮ್ಮಯ್ಯ. ನೋಡು, ನೀ ಸುಮ್ಕೆ ನಾನು ಏನೇನೋ ಕೆದ್ಕಿ ನಾನು ನಿದ್ದೆ ಕೆಡಿಸ್ಬೇಡ. ಹೊಂಟು ಬಿಡಿ ಇಲ್ಲಿಂದವ, ಹೋಗಿ ಮನಿಗೆ ಹೋಗು. ನಿಮಗೆ ಮಾವಿನ ಕೂಟ ಅನ್ಸ್ಕೊಂಡು ಸ್ಯಾನೆ ದಿವಸ ಆಗೋದಿಲ್ಲ. ಬೆಳಿಗ್ಗೆ ಮಾವಿನ ಕರೆದು ಹೇಳ್ತೀನಿ, ಇದು ಯಾಕೆ ಹಿಂಗೆ ಹುಚ್ಚುಚ್ಚಂಗೆ ಆಡ್ತವ್ರೆ ನೋಡ್ರಿ ಅಂತವ. ಬೆಳಗ್ಗೆ ಹೇಳ್ಕೊಳ್ಳುವಂತೆ, ಈಗ ಹೋಗಿ ಮನಿಗೆ ಹೋಗು. ಸುಮ್ಕೆ ನನ್ನ ನಿದ್ದೆನೂ ಕೆಡಿಸ್ಬೇಡ. ಯಾಕೋ ಇವ್ರದ್ದು ಸ್ಯಾನೆ ಆಯಿತು. ನಾನು ಓಲಿ ಪಪ್ಪ ಓಲಿ ಪಪ್ಪ ಅಂದರೆ ಹಾಂ ನನ್ನೇ ಮಾತ್ಕೊಂದ್ಸರಿ ನಾಯಿಗದ್ರದಂಗೆ ಗರುತ್ತವ್ರೆ. ಮಾಡ್ತೀನಿ. ನೀನು ನಂಗೆ ನೀನು ಬಾಯ್ ಬಿಟ್ಟಿರೋ ಐಸಿ ಹೇಳಗಂಟ ನಾನು ಸ್ಟ್ರೈಕ್ ಹಿಂಗೆ ಸಸಿ.